ಕರ್ನಾಟಕ ಸರ್ಕಾರದ ಚಾಮರಾಜನಗರ ಜಿಲ್ಲಾ ಪಂಚಾಯತ್ ಮತ್ತು ಜಿಲ್ಲಾಡಳಿತ ವತಿಯಿಂದ ಆಯೋಜಿಸಿದ್ದ ಸಂವಿಧಾನ ಜಾಗೃತಿ ಜಾಥಾ ಸಮಾವೇಶ ಕಾರ್ಯಕ್ರಮವನ್ನು ಹನೂರು ಪಟ್ಟಣದಲ್ಲಿ ಶಾಸಕರಾದ ಎನ್.ಆರ್. ಮಂಜುನಾಥ್ ರವರು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಶಾಸಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ನಮ್ಮ ದೇಶಕ್ಕೆ ನೀಡಿರುವ ಸಂವಿಧಾನ ಜಗತ್ತಿನಲ್ಲಿ ಅತಿ ಶ್ರೇಷ್ಠ ಸಂವಿಧಾನ. ಭಾರತೀಯ ಪ್ರಜೆಗಳಾದ ನಾವು ಸಂವಿಧಾನ ಮೌಲ್ಯಗಳನ್ನು ಜೀವನದಲ್ಲಿ ವಿದ್ಯಾರ್ಥಿಗಳು ಪ್ರತಿಯೊಬ್ಬ ಪ್ರಜೆಗಳು ಅಳವಡಿಸಿಕೊಂಡರೆ ಅಂಬೇಡ್ಕರ್ ರವರು ಬರೆದ ಸಂವಿಧಾನಕ್ಕೆ ನಾವು ಗೌರವ ಕೊಟ್ಟಂತಾಗುತ್ತದೆ ಮತ್ತೆ ನಮ್ಮ ಜೀವನ ಶ್ರೇಷ್ಠವಾಗುತ್ತದೆ ಎಂದರು. ನಂತರ ಹನೂರು ಪಟ್ಟಣದಲ್ಲಿ ಸಂವಿಧಾನ ಜಾತ್ರಾ ವಾಹನ ವಿವಿಧ ಕಡೆಯಲ್ಲಿ ಚಲಿಸಿ ಹನೂರು ಕ್ಷೇತ್ರದ ಜನತೆ ಬಹಳ ವಿಜೃಂಭಣೆಯಿಂದ ಸಂವಿಧಾನ ಜಾತ್ರಾ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿದರು.
ಶಾಸಕಾಂಗ ಮತ್ತು ಕಾರ್ಯಾಂಗ ಮತ್ತೆ ಈ ಒಂದು ಎಲ್ಲ ವರ್ಗಗಳು ಇವತ್ತೇನಿದಾವೆ, ರಾಜಕೀಯದ ಒಂದು ಮುಖ್ಯ ಒಂದು ಪಾತ್ರ ಏನು ವಹಿಸುತ್ತೆ ಅಂದ್ರೆ ಜನರಿಗೆ ತಲುಪಿಸುವಂತ ಕೆಲಸದಲ್ಲಿ ಇದು ಮುಖ್ಯ ಪಾತ್ರ ವಹಿಸಬೇಕಾಗಿದೆ. ಇದು ಬಹಳ ನಾನು ಅರ್ಥಕೊಂಡಿರುವಂಥದ್ದು. ನಾನು ಎಲ್ಲ ಸಭೆಗಳಲ್ಲೂ ಸಹ ಈ ಮಾತನ್ನು ಹೇಳ್ತಿರ್ತೇನೆ. ನೊಂದ ಮುಗ್ಧ ಕೊನೆ ವ್ಯಕ್ತಿಗೆ ಒಂದು ನ್ಯಾಯ ಒದಗಿಸ್ಬೇಕು, ನ್ಯಾಯ ತಲುಪಬೇಕು, ಎಲ್ಲ ಸಿಗಬೇಕು. ಈ ಸಂವಿಧಾನದ ಹಕ್ಕುಗಳು ಆಶಯದಂತೆ ಎಲ್ರಿಗೂ ಸಿಗಬೇಕು. ಅವರು ಸಹ ಇವತ್ತು ಏನು ನಮ್ಮ ಭಾರತ ದೇಶದ ಪ್ರಜೆಗಳಾಗಿ ಈ ಒಂದು ಕಾನ್ಸ್ಟಿಟ್ಯೂಷನ್ ಫಂಡಮೆಂಟಲ್ ರೈಟ್ ಅವರಿಗೆ ಎಲ್ಲನೂ ತಲುಪುವಂತ ಕೆಲಸ ನಾವು ಮುಖ್ಯವಾಗಿ ಮಾಡಬೇಕಾಗಿದೆ. ಇದಿನ್ನೂ ತಲುಪಿಲ್ಲ ಸಂಪೂರ್ಣವಾಗಿ. ನಾನು ಬಹುಶಃ ಇವತ್ತು ಪ್ರತಿಯೊಬ್ಬರ ಮನೆಗಳ ಹತ್ರ ಹೋದಾಗ ಬಹುಶಃ ನಾನು ಕಾಣ್ತಿರೋದು ಈ ಒಂದು ಕೊರತೆ ಕಾಣ್ತಾ ಇದೆ. ಇದಿನ್ನೂ ಯಾಕೆ ತಲುಪಿಲ್ಲ, ಯಾಕೆ ಸಿಗ್ತಾ ಇಲ್ಲ, ಇದಕ್ಕೆ ಯಾವ ರೀತಿ ಮಾಡ್ಬೋದು ಅನ್ನೋ ಒಂದು ನಂದು ಬಹಳ ಮುಂದೆ ಆಲೋಚನೆ ನಾನು ಯಾವಾಗಲೂ ಯೋಚನೆ ಮಾಡ್ತಿದ್ದೇನೆ. ಇದರ ವಿಚಾರವಾಗಿ ಏನಿವತ್ತು ನನಗೊಂದು ಅವಕಾಶ ಕೊಟ್ಟಿದ್ದೀರಾ, ಈ ಅವಕಾಶ ನಿಜವಾಗ್ಲೂ ಆ ಒಂದು ತಲುಪುವಂತ ಕೆಲಸ ಪ್ರಾಮಾಣಿಕವಾಗಿ ನಾನು ಮಾಡ್ತೇನೆ. ಇವತ್ತು ಈ ಸಂವಿಧಾನ ಏನ್ ಎತ್ತಿದೆ, ಡಾಕ್ಟರ್ ಅಂಬೇಡ್ಕರ್ ಅವರು ಏನ್ ಕೊಟ್ಟಿದ್ದಾರೆ, ಅದು ಎಲ್ರಿಗೂ ತಲುಪುವಂತ ಕೆಲಸಕ್ಕೆ ನಾನು ಈ ಒಂದು ಮಾಡ್ಲೇಬೇಕನ್ನೋ ಒಂದು ಮಾತನ್ನು ಹೇಳ್ತಾ, ಇವತ್ತು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ಒಂದು ಜಾತಿ ಅಥವಾ ಒಂದು ಸಮಾಜಕ್ಕೆ ಅವರು ಸೀಮಿತವಾಗಿರಲಿಲ್ಲ. ಅವರ ಒಂದು ಏನು ಸಂವಿಧಾನ ಇಡೀ ಒಂದು ಪ್ರಪಂಚದಲ್ಲೇ ಒಂದು ಅತಿ ಉತ್ತಮವಾದ ಒಂದು ಸಂವಿಧಾನ. ಈಗಾಗಲೇ ಹೇಳ್ತಾ ಇದ್ರು ಅದರ ಒಂದು ಮಹತ್ವಗಳು, ಆಶಯಗಳು, ಅವರ ಜೀವನ ಮತ್ತೆ ಬದುಕು ನಿಜವಾಗಲೂ ನಮ್ಮ ಯುವಕರಿಗೆ ಅದು ಒಂದು ಪಾಠಶಾಲೆ. ನಾವು ಕಲಿಬೇಕಾಗಿರೋದು ಬಹಳ ಇದೆ. ಅವರ.